ನಮಸ್ತೆ ಚಂದ್ರು ಸರ್ ಹಾಗೂ ಗೌರಿ ಅಮ್ಮ. ನನ್ನ ಹೆಸರು ಚಂದನ, ಚಿಕ್ಕಮಗಳೂರಿಂದ ಪತ್ರ ಬರೀತಿದ್ದೇನೆ. ನನಗೆ ಆಸ್ತಮಾ ಇದ್ದೆ. ನನಗೆ 23 ವರ್ಷ. ನಾನು ತುಂಬ ತೆಳ್ಳಗೆ ಇದ್ದೇನೆ ಮತ್ತು ನನಗೆ ಕರ್ಡ್ ತಿಂದರೆ ತುಂಬ ಅಸಿಡಿಟಿ ಆಗುತ್ತದೆ, ತುಂಬ ಸ್ಟಮಕ್ ಬರ್ನ್, ಬ್ಲೋಟಿಂಗ್, ಕಾನ್ಸ್ಟಿಪೇಷನ್ ಆಗುತ್ತೆ. Please read my email. Asthma patients, how to control gastric.
Asthma ಯಾವಾಗ ಟ್ರಿಗ್ಗರ್ ಆಗುತ್ತೆ ಅಂದರೆ ಒಳಗಡೆ ಆ್ಯಸಿಡಿಟಿ ಗ್ಯಾಸು ಜಾಸ್ತಿ ಆದಾಗಲೇ ಅದು ಜಾಸ್ತಿ ಆಗೋದು. ಆಸ್ತಮಾ ಅನ್ನೋಂಥದ್ದು ಬರೀ ಕಫದ ಒಂದೇ ಸಮಸ್ಯೆ ಅಲ್ಲ, ಇದು ವಾಯುವಿಗೂ ಸಂಬಂಧಪಟ್ಟಂಥದ್ದೇ ಸಮಸ್ಯೆ. ಅವರು ಜೊತೆ ಜೊತೆಯಲ್ಲಿ ವಾಯುವನ್ನು ಕೂಡ ಒಂದು ರೀತಿ ಸಂಪೂರ್ಣವಾಗಿ ಹತೋಟಿಯಲ್ಲಿ ಇಟ್ಕೊಂಡ್ರೆ ಮಾತ್ರನೇ ಆಸ್ತಮಾ ಕಡಿಮೆ ಆಗೋದು. ಇದೆರಡೂ ಒಂದಕ್ಕೊಂದಕ್ಕೆ ಲಿಂಕು. ಹಾಗಾಗಿ ಮೊದಲು ನೀವು ಆ್ಯಸಿಡಿಟಿಯನ್ನೇ ಕಡಿಮೆ ಮಾಡ್ಕೋಬೇಕು. ಆ್ಯಸಿಡಿಟಿ ಯಾತಕ್ಕೆ ಬಂತು, ಆ್ಯಸಿಡಿಟಿ ಹೇಗೆ ಬಂತು, ಅಲ್ಲಿದೆ ಮೂಲ. ಯಾಕೆ ಅಂದರೆ ಹೊಟ್ಟೆಯಲ್ಲಿ ಹಳೆಯ ಉಳಿದು ಹೋಗಿರತಕ್ಕಂತಹ ಮಲ ಇದೆ, ಅದು ಆಚೆ ಹೋಗಿಲ್ಲ, ಅದು ಕೊಳೆತು ಕೊಳೆತು ಅದು ವಾಯು ಬಿಡುಗಡೆ ಆಗ್ತಾ ಇದೆ, ಅದು ಒಳಗೆ ಉಳಿದು ಉಳಿದು ಆ್ಯಸಿಡಿಕ್ ಆಗ್ತಾ ಇದೆ. ಇದೆಲ್ಲ ಚೈನು. ಅಲ್ಲಿಗೆ ಮೊದಲು ಏನು ಮಾಡಬೇಕು, ಸಂಪೂರ್ಣವಾಗಿ ಕೋಷ್ಠವನ್ನು ಶುದ್ಧಿ ಮಾಡ್ಕೋಬೇಕು, ಅದು ಪ್ರಪ್ರಥಮವಾಗಿ. ಹಾಗಾಗಿ ನೀವು ಮೊದಲು ಏನು ಮಾಡಬೇಕಂದ್ರೆ ವಾಯುವಿಳಂಗ ಮತ್ತು ಸೋನಾಮುಖಿಯನ್ನು ತರಬೇಕು. ಎರಡನ್ನು ತಂದು ರಾತ್ರಿ ಹೊತ್ತು ಒಂದು ಅರ್ಧ ಚಮಚದಷ್ಟು ವಾಯುವಿಳಂಗನ ಚೆನ್ನಾಗಿ ಗುದ್ದಿ ಒಂದು ಲೋಟ ನೀರಿಗೆ ಹಾಕಿ, ಆಮೇಲೆ ಒಂದು 5-6 ಎಲೆಯಷ್ಟು ಸೋನಾಮುಖಿಯನ್ನು ಅದಕ್ಕೆ ಹಾಕಿ, ಎರಡನ್ನು ಚೆನ್ನಾಗಿ ಕುದಿಸಿ, ಒಂದು ಲೋಟ ನೀರು ಅರ್ಧ ಲೋಟ ಇಂಗೋವರೆಗೆ ಕುದಿಸಿ ಶೋಧಿಸ್ಕೊಳ್ಳಿ. ಅದನ್ನು ಹಾಗೆ ಕುಡೀರಿ, 8 ದಿವಸ ಕುಡೀರಿ. ನಿಮ್ಮ ಯಾವೆಲ್ಲ ಸಮಸ್ಯೆ ಕಡಿಮೆ ಆಗುತ್ತೆ ಅನ್ನೋದನ್ನು ಹೇಳಿ, ಆಮೇಲೆ ಮುಂದಿನ ಸಮಸ್ಯೆಗಳಿಗೆ ನಾನು ಪರಿಹಾರ ಹೇಳ್ತೀನಿ.
Bhojana.